ನಮ್ಮ ಸ್ಟುಡಿಯೋದಲ್ಲಿ ದನ ಕಾಯೋನು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ವಿಷಯ ಕೇಳಿದ ತಕ್ಷಣನೇ ಅನ್ಸಿರುತ್ತೆ, ದನ ಕಾಯೋರು ಅಂದಿದ ತಕ್ಷಣ ಹೌದು, ದನ ಮೇಯಿಸ್ದವರು, ದನ ಓಡಿಸ್ದವರು ಓಡಿಸ್ದವರು ಎಲ್ಲರೂ ನಮ್ಮ ಜೊತೆಲೇ ಇದ್ದಾರೆ ಇವತ್ತು. ಹೌದು, ಬನ್ನಿ ಅವ್ರ ಜೊತೆ ಮಾತಾಡೋಣ. ಮೊದಲಿಗೆ ನಿರ್ದೇಶಕರು ಯೋಗರಾಜ್ ಭಟ್ರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, ನಮಸ್ತೆ, ನಿಮಗೂ ಸ್ವಾಗತ.
ಎಸ್, ಇನ್ನು ದನಗಳ ಜೊತೆ ನಿಜವಾಗ್ಲೂ ಬಹಳ ಪ್ರೀತಿಯಿಂದ ಇದ್ದಂಥವ್ರು, ಬಹಳ ಒಂದು ಹೊಸ ಅನುಭವನ ಪಡ್ಕೊಂಡಂಥವ್ರು, ನಮ್ಮೆಲ್ರಿಗೂ ಗೊತ್ತಿದೆ black cobra six pack hero Duniya Vijay ಅವರು ನಮ್ಮ ಸ್ಟುಡಿಯೋಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ಚೇರ್ಸ್ ಕಾಫಿ ಇದೆ.
ಸಿನಿಮಾ ರಿಲೀಸ್ಗೂ ಮುಂಚೆ ಏನು ಮಾತಾಡೋದು ಅಂತ ಎಲ್ಲರೂ ಮಾತಾಡ್ತಾರೆ ಸರ್. ಸೊ ನಿಜವಾಗ್ಲೂ ಕಷ್ಟನಾ ವಿಷಯ?
ಅದು ಗೊತ್ತಿಲ್ಲ, ವಿಜಿನ ಹಿಡ್ಕೊಂಬರೋದು ಮಾತ್ರ ತುಂಬ ಕಷ್ಟ ಪ್ರಮೋಷನ್.
ಹೌದಾ? ಯಾಕೆ ಹಾಗೆ?
ಈಗ ನೋಡಿ ಅದು ಹೆಂಗಾಗತ್ತೆ ಅಂದರೆ, ನಾವಿಲ್ಲಿ ಬರ್ತೀವಿ, ನಾಳೆ ರಿಲೀಸು, ಪಾಪ ನೀವು ಪ್ರಶ್ನೆ ಕೇಳ್ತೀರಿ, ಒಂದು ನೀವು ಸಿನಿಮಾ ನೋಡಿರಲ್ಲ, ಇನ್ನೊಂದು ನಾವು ಸಿನಿಮಾ ನೋಡಿರಲ್ಲ.
ಹ್ಮ್ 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 ಹಾಂ,
ಇವತ್ತು ಬೈತೀರಿ, ಇವತ್ತು ಹೊಗಳ್ತೀರಿ, ನಾಳೆ ಇದೇ ಟೈಮ್ ಬೈತಾ ಇರ್ತೀರಿ. ಸೊ ಅದು ಬೇಡ ಅಂತ ಒಂದು ಯಾವಾಗಲೂ ಹಿಂದೇಟ್ ಹಾಕ್ತೀನಿ.
ಅಲ್ಲ, ಡೆಫಿನೆಟ್ಲಿ.
ಆಮೇಲೆ ಇಲ್ಲ, ನಾಳೆ ಖಂಡಿತವಾಗ್ಲೂ ಹೊಗಳ್ತೀರ ನಮ್ಮನ್ನು, ಆ ವಿಷಯದಲ್ಲಿ ಎರಡು ಮಾತಿಲ್ಲ.
ಹ್ಞೂ ಕಾನ್ಫಿಡೆನ್ಸ್ ಇದೆ. ಹ್ಞೂ
ನಾನು ತಾವು ಬಂದು ಖಂಡಿತವಾಗ್ಲೂ ಸಿನಿಮಾ ನೋಡಿ, ನೀವೇ ಕೂತು ನೋಡಿ, ನಮ್ಗೆ ಅದೊಂದು ಗ್ರೇಟ್ ಸಪೋರ್ಟ್ ಆಗುತ್ತೆ.
ಹಾಂ, ಓಕೆ ಓಕೆ.
Because ಪ್ರತಿ ಕಾರ್ಯಕ್ರಮ ನೀವೇ ನಡೆಸಿ ಮಾತಾಡೋದ್ರಿಂದ ನೀವೇ ಕೂತು ನೋಡಿದಾಗ ನನ್ನ ಬ ಖಂಡಿತವಾಗ್ಲೂ ಹೊಗಳ್ತೀರ.
ಹ್ಞೂ
ಒಂದು ದೊಡ್ಡ ಮಟ್ಟದ ಐತಿಹಾಸಿಕ ಹಿಟ್ಟಾಗ್ಬಿಡತ್ತೆ ಇದು.
ಹ್ಞೂ ಹ್ಞೂ ಸರ್, ಒಂಚೂರು ಜೋಶ್ ಬೇಕು ಅನ್ನಿಸ್ತಾ ಇದೆ. ಎಲ್ಲರೂ ಸೇರಿ ದನ ಕಾಯೋನು ಟೈಟಲ್ ಟ್ರ್ಯಾಕ್ ಹಾಡ್ಬಿಟ್ರೆ ಹೆಂಗಿರುತ್ತೆ?
ಅಲ್ಲ, ನೀವು ಮ್ಯೂಸಿಕ್ ಹಾಕ್ಬಿಟ್ರೆ
ವಿಜಿ ಒಬ್ಬ ತುಂಬ ಗ್ರಾಮೀಣ ಮತ್ತು ನಗರದ ಪ್ರತಿಭೆ, ತುಂಬ ಚೆನ್ನಾಗಿ ಹಾಡ್ತಾನೆ.
ಹ್ಞೂ ಹಾಂ, ಎಸ್ ಸರ್, ನೀವು ಶುರು ಹಚ್ಕೊಳ್ಳಿ, ನಾವೆಲ್ಲ ಜಾಯಿನ್ ಆಗ್ತೀವಿ
ಅಯ್ಯೋ ಇವ್ರು ನೋಡಿ ಇವರು ಸುಮ್ಮನೆ ಹೇಳ್ತಾರೆ. ಸತ್ಯವಾಗ್ಲೂ ಇಲ್ಲಮ್ಮ, ನಾನು ಆ ಥರ. ಭಟ್ರು ಸಕ್ಕತ್ತ ಆಡ್ತಾರೆ.
ಇಲ್ಲ, ಅವನು ಎರಡು ಮೂರು ದಿವಸದಿಂದ ಡ್ರಾಮಾ ಮಾಡಿ ಪ್ರಮೋಷನಿಗೆ ಕರೆದಲ್ಲೆಲ್ಲ ಬಂದು ತುಂಬ ಸಿಟ್ಟಲ್ಲಿದ್ದಾನೆ.
ಸರ್. ಇಬ್ಬರು ಹಾಡಿ. ಹೌದು,
ಇನ್ನೊಂದು ಹಾಡ್ತಿದ್ದ ಅವನು.
ನಿಜವಾಗ್ಲೂ ನಾಟಕದ ಪದ ಎಲ್ಲ ಎಷ್ಟು ಚೆನ್ನಾಗಿ ಹಾಡ್ತಾರೆ ವಿಜಯ್ ಅವರು.
ಹೌದು.
ನಮ್ಮ ಇಡೀ ಆಫೀಸ್ ಅವ್ರು ಎಲ್ಲರೂ ಅಪ್ರಿಷಿಯೇಟ್ ಮಾಡಿದ್ದಾರೆ, ವಿಜಯ್ ಎಷ್ಟು ಸ್ಪಾಂಟೇನಿಯಸ್ ಆಗಿ
ಹೌದಾ?
ಏ ಅದದು ವಿತೌಟ್ ಹಾರ್ಮೋನಿಯಂ ತಬಲಾನು ಚೆನ್ನಾಗಿ ಹೇಳ್ತಾನೆ.
ಹಾಡ್ತಾ ಇದ್ರು ಅಂತ.
ಹೇಳ್ಸಿ ಅದನ್ನ ಹೇಳ
ಚೆನ್ನಾಗಿ ಹಾಡ್ತಾರೆ. ಹೌದು, ಪ್ರಾಕ್ಟೀಸಲ್ಲೂ ಮೇಕಿಂಗಲ್ಲೂ ನೋಡಿದೀವಿ ನಾವು. ಎಸ್ ಸರ್, ಒಂದು ಒಂದು ಬಿಟ್ಟು ಹಾಡಿ ರಿಯಲ್ ಸಾಂಗ್ನ ನಾವು ನೋಡ್ಬಿಡೋಣ.
ಬಿಡ್ತಾನೀಗ.
ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ಇನ್ನು ಎಣ್ಣೆ ಒಡೆದ ಉಳಿತವ ಅಂತ ದೇವದಾಸೆ ಉಳಿಲಿಲ್ಲ, ಇನ್ನು ನಾವು ನೀವು ಉಳಿತೀವ.
ಸೂಪರ್. ಎಣ್ಣೆ ಹಾಡು ಅಂದ್ರೆ ಭಟ್ರೆ ಬರಿಬೇಕು. ಆ ಭಟ್ರ ಹಾಡಿಗೆ ಇವಾಗ ನಮ್ಮ ವಿಜಯ್ ಅವರೇ ಸ್ಟೆಪ್ ಹಾಕಬೇಕು ಅನ್ನಂಗೆ ಆಗ್ಬಿಟ್ಟಿದೆ. ಅಷ್ಟೊಂದು ಚೆನ್ನಾಗಿ ಹಾಡಾಗಿ ಹಾಡು ಆಗಿದೆ. ಸೊ ಮುಖ್ಯವಾಗಿ ನಮ್ಮ ಭಟ್ರಿಗೆ ಈ ಥರದ ಐಡಿಯಾಸ್ ಹೆಂಗೆ ಬರುತ್ತೆ ಅಂತ, ಎಲ್ಲೇನೋ ವಾಸ್ತು ಪ್ರಕಾರ ಅಂತೀರಾ, ಈ ಸರಿ ಏನೋ ದನ ಕಾಯೋನು ಅಂತೀರಾ. ದನ ಕಾಯೋನು ಅಂದಿದ ತಕ್ಷಣ ನಮಗೆಲ್ಲ ನೆನಪಾಗೋದು ಅಣ್ಣ ಅವರು ಯಾರೇ ಕೂಗಾಡಲಿ, ಅದು ಅದು ಎಮ್ಮೆ ಮೇಲೆ ಹೋಗುವಂಥದ್ದು.
ಹೌದು ಹೌದು.
ಈ ದನ ಕಾಯೋನು ಟೀಮಲ್ಲಿ ಎಸ್ಪೆಷಲಿ ಯಾವ ವಿಷಯಗಳನ್ನೆಲ್ಲ ನಾವು ಹಂಚ್ಕೋಬೋದು, ನೋಡ್ಬೋದು, ಜನ ಇಷ್ಟಪಡ್ಬೋದು?
ಒಂದು ಇಂಡಸ್ಟ್ರೀಲಿ ನಾನು ಚೆನ್ನಾಗಿ ದನ ಕಾಯೋ ಥರ ಕಾಣ್ತೀನಿ.
ಭಟ್ರು ಅದಕ್ಕೆ ಆಯ್ಕೆ ಮಾಡ್ಕೊಂಡ್ರು.
ಹೌದು. ಸೊ ಹಂಗಾಗಿ ಅದು ತುಂಬ ಸೂಟಬಲ್ ಆಗಿ ನನಗಾಗಿ ಅದು ದೇವ್ರು ಬರೆದಿಟ್ಟಿದ್ನೇನೋ
ನನಗೆ ನನಗೆ ಚಿಕ್ಕವನಿದ್ದಾಗ ಅಂತಿದ್ರು, ಈಗಲೂ ಅಂತಾರೆ, ಅದೇನು ದೊಡ್ಡ ವಿಷಯ ಅಲ್ಲ, ಮುಚ್ಚಿಡೋ ವಿಷಯನೂ ಅಲ್ಲ.
ಓಕೆ, ನಿಮಗೆ ಬೈತಾ ಇದ್ದಿದ್ದು ಬೈಗುಳನೇ ಈಗ ಸಿನಿಮಾ ಟೈಟ್ಲು.
ಹ್ಞೂ, ಇವನ್ನ ಕೇಳಿದ್ ಇವನು ಆ ಥರ ತುಂಬ ಸತಿ ಅನ್ಸ್ಕೊಂಡಿದ್ದು ನಾನು, ಮತ್ತು ಭಾಳ ಒಳ್ಳೆ ಸಿಂಕ್ ಇದೆ ಇದು ಅಂತ ಹೇಳಿ ರೆಡಿ ಮಾಡಲಾಗಿ ಬಿಗಿನಿಂಗ್ ಒಂದು ಐದು ನಿಮಿಷ ಬೈದ, ಆಮೇಲೆ ಇದೇ ಥರ ಒಂದು ಕಾಫಿ ಕುಡಿದ್ಬಿಟ್ಟು ನಕ್ಬಿಟ್ಟು ಒಪ್ಕೊಂಬಿಟ್ಟ.
ಹ್ಞೂ ಹ್ಞೂ ಓಕೆ.
ನಿರ್ಮಾಪಕರು, ಇಡೀ ತಂಡ ಮತ್ತು ಇವನು ಮೊದಲನೇದೊಂದು ಪುಟ್ಟದಾಗ ಒಂದು ಫೋಟೋ ಸೆಷನ್ ಮಾಡಿದ್ವಿ ನಮ್ಮ ಆಫೀಸಲ್ಲಿ, ದನ ಕಾಯೋನು ಶೀರ್ಷಿಕೆಗೆ ಇವನು ಎಕ್ಸ್ಪ್ರೆಷನ್ಸ್ ಏನು, ಆ ಫೋಟೋಸ್ ಎಲ್ಲಿದ್ದಾವೆ ಗೊತ್ತಿಲ್ಲ, ನಿಮಗೆ ತಲುಪಿಸ್ತೀನಿ ನಾನು.
ಹ್ಞೂ ಹ್ಞೂ ಹೌದು, ಕರೆಕ್ಟ್. ನಮ್ಮ ಹತ್ರ ಅಂತೂ ಇದ್ದಾವೆ, ನಾವು ಹಾಕಿದ್ವಿ, ಯಾಕಂದರೆ ಫಸ್ಟ್ ಡೇನೇ ಹಾಕಿದ್ವಿ, ಅದು ಪ್ರಾಕ್ಟಿಕಲ್ ಆಗಿ ಮಾಡಿದ್ದು.
ಹೌದೌದು
ಆ ಆ ಟೈಟ್ಲಿಗೆ ಆ ಥರದ್ದೊಂದು ಎಕ್ಸ್ಪ್ರೆಷನ್ನು ಅದು ಅಲ್ಲಿಂದ ಶುರು ಆಗಿದ್ದದೆ ಆ್ಯಕ್ಚುಲಿ.
ಹೌದು, ಒಂದು ಟೋಪಿ ಹಾಕ್ಕೊಂಡು, ಒಂದು ಮಂಕ್ರಿ ಹಾಕ್ಕೊಂಡು ತಲೆ ಮೇಲೆ, ತುಂಬಾ
ಹ್ಞೂ
ಹೌದೌದೌದು ಹೌದು.
ಚೆನ್ನಾಗಿ, ತುಂಬ ನ್ಯಾಚುರಲ್ ಆಗಿ ಊರ ಕಡೆ ದನ ಕಾಯೋರು ಅಂದರೆ ಏನೇನು ಹಿಡ್ಕೋತಾರೆ, ಏನೇನು ಹಾಕೊಳ್ತಾರೆ, ಅದೇ ಥರ ಬಟ್ಟೆಯಿಂದ ಹಿಡಿದು ಪ್ರತಿಯೊಂದು ತುಂಬ ಚೆನ್ನಾಗಿ ಬಂದಿತ್ತು.
ಪದೇ ಪದೇ ಇನ್ನೊಂದು ಸತಿ ಹೇಳ್ತೀನಿ, ನಾಳೆ ದನ ಕಾಯೋನು ಸಿನಿಮಾ ರಿಲೀಸು.
<laughs> ಮತ್ತೆ ಮತ್ತೆ ಮಧ್ಯದಲ್ಲಿ ಟಾಂಗ್ ನಾಟಕದಲ್ಲಿ ಮಾಡಿದ್ರಲ್ಲ, ಸಿನಿಮಾ ಪ್ರಚಾರಕ್ಕೋಸ್ಕರ ಮಾಡಿದ್ರಲ್ಲ ಆ ನಾಟಕದ ಡ್ರಾಮಾ, ಅದರಲ್ಲೂ ಕೂಡ
ಹೌದು, ಟ್ಯಾಂಗ್ ಏಳನೇ ತಾರೀಕು ರಿಲೀಸು, ನಾಳೆ ರಿಲೀಸು ಹಂಗೆ.
ಹ್ಞೂ
ಅಕ್ಟೋಬರ್ ಏಳು ನೆನಪಿರಲಿ, ಅಕ್ಟೋಬರ್ ಏಳು ನೆನಪಿರಲಿ ಅಂತ.
ಹ್ಞೂ, ಹೌದು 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 ಹೌದು.
ಹೌದೌದು.